ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ Anagha Vaastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಕಾಂಪೌಂಡ್ ಅನ್ನ ಹಾಕಿಕೊಳ್ಳಬೇಕು, ಕಾಂಪೌಂಡ್ಗೆ ಏನೇನು ಸೂತ್ರಗಳಿದೆ, ಕಾಂಪೌಂಡ್ಗೆ ಏನೇನು ವಿಚಾರಗಳಿದೆ, ವಾಸ್ತು ರೀತಿಯಲ್ಲಿ ಒಂದು ಕಾಂಪೌಂಡ್ ಅನ್ನ ಹಾಕಿಕೊಳ್ಬೇಕಾದ್ರೆ ಏನೇನ ಗಮನಿಸಬೇಕು, ಮತ್ತೆ ಕಾಂಪೌಂಡ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್, ಈ ವಿಚಾರದ ಬಗ್ಗೆ ನಾವು ವಿಸ್ತೃತವಾಗಿ ತಿಳಿದುಕೊಳ್ಳೋಣ. ನಮ್ಮ ಮೈ ಮೇಲೆ ನೋಡಿ, ಒಂದು ಮನುಷ್ಯ ತನ್ನ ದೇಹದ ರಕ್ಷಣೆಗೆ ಹೇಗೆ ಈ ತರ ಉಡುಪುಗಳನ್ನ, ಬಟ್ಟೆಯನ್ನ ಧರಿಸ್ತಾನೋ ಅದೇ ರೀತಿ ಒಂದು ಮನೆಯ ರಕ್ಷಣೆಗೆ, ಮನೆಯ ರಕ್ಷಣೆ ಯಾವ ತರ, ರಸ್ತೆಯಲ್ಲಿ ಓಡಾಡ್ತಿರ್ತಕ್ಕಂತಹ ಜನರ ದೃಷ್ಟಿ ನೇರವಾಗಿ ನಮ್ಮ ಮನೆಯ ಮೇಲೆ ಬೀಳಬಾರ್ದು. ಹೆಚ್ಚಾಗಿ ದೃಷ್ಟಿ ದೋಷಗಳೇ ಇಲ್ಲಿ ಆ, ಒಂದು ಸಮಸ್ಯೆಯನ್ನ ಕೊಡುವಂಥದ್ದು. ಮನೆಯ ಮೇಲೆ ನೇರವಾಗಿ ಒಂದು ವ್ಯಕ್ತಿಯ ದೃಷ್ಟಿ ಬೀಳೋದಕ್ಕೂ ಒಂದು ಕಾಂಪೌಂಡ್ ಇದ್ದಾಗ ಅದು ನಮ್ಮ ಮನೆಗೆ ಒಂದು ಪ್ರೊಟೆಕ್ಷನ್ ಅನ್ನ ಕೊಡುತ್ತೆ. ಇದು ಒಂದು. ಆದ್ರೆ ಇನ್ನೊಂದು ವಿಚಾರ ಏನಂತಂದ್ರೆ, ಒಂದು ಕಾಂಪೌಂಡ್ ಒಂದು ಪ್ರೊಟೆಕ್ಷನ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಈ ಹುಳ ಹುಪ್ಪಟಗಳು ಮನೆ ಒಳಗಡೆ ಬರಬಾರ್ದು, ಮತ್ತೆ ಬೀದಿಯಲ್ಲಿ ಹೋಗ್ತಿರ್ತಕ್ಕಂತಹ ಪ್ರಾಣಿಗಳು ಮನೆ ಒಳಗಡೆ ಪ್ರವೇಶ ಮಾಡಬಾರ್ದು, ಮತ್ತೆ ಓಡಾಡ್ತಿರ್ತಕ್ಕಂತಹ ಜನರ ದೃಷ್ಟಿ ನೇರವಾಗಿ ನಮ್ಮ ಮನೆ ಮೇಲೆ ಬೀಳಬಾರ್ದು. ಎಲ್ಲ ಕಾರಣಗಳಿಂದ ನಾವು ಕಾಂಪೌಂಡ್ ಅನ್ನ ಬಹಳ ಮುಖ್ಯ ಅಂತ ಪರಿಗಣಿಸ್ತೀವಿ. ಹೀಗೆ ಇವಾಗ ನಾವು ಕಾಂಪೌಂಡ್ ಹಾಕೋದಕ್ಕೆ ಏನೇನ್ ರೂಲ್ಸ್ ಗಳಿದೆ ಅದನ್ನು ತಿಳ್ಕೊಬೇಕಾಗತ್ತೆ. ಪ್ರತಿಯೊಂದು ಸಂದರ್ಭದಲ್ಲಿ ಕಾಂಪೌಂಡ್ ಹಾಕುವಂತ ಒಂದು ವಿಚಾರಗಳು ಬದಲಾಗ್ತಾ ಹೋಗುತ್ತೆ. ಇವಾಗ ನಿಮ್ಗೆ ಸಾಕಷ್ಟು ಜನ ಏನ್ ಹೇಳ್ತಾರೆ, ವಾಸ್ತುಶಾಸ್ತ್ರಿಗಳು ಹೇಳೋ ವಿಚಾರನೇ ಹೇಳ್ತಾ ಇದ್ದೀನಿ. ದಕ್ಷಿಣಕ್ಕೆ ಮತ್ತೆ ಪಶ್ಚಿಮಕ್ಕೆ ದಪ್ಪಗೆ ಎತ್ತರಗೆ ಕಾಂಪೌಂಡ್ ಹಾಕೊಳ್ಳಿ, ಉತ್ತರ ಮತ್ತು ಪೂರ್ವಗಳಿಗೆ ಹೈಟು ಕಡಿಮೆ ಮಾಡ್ಕೊಳ್ಳಿ, ಕಡಿಮೆ ದಪ್ಪ ಇರುವಂತಹ ಕಾಂಪೌಂಡ್ ಹಾಕೊಳ್ಳಿ ಅಂತ ಹೇಳ್ತಾರೆ. ಇದು ನೀವು ಗಮನಿಸಿರ್ತೀರ. ಇದು ಇದು ಕೂಡ ಕೆಲಸ ಮಾಡುತ್ತೆ. ಆದ್ರೆ ಎಲ್ಲಿ ಬಳಸಬೇಕು ಅನ್ನೋದು ಕೂಡ ನಮಗೆ ಗೊತ್ತಿರ್ಬೇಕಾಗತ್ತೆ. ಅವ್ರೇನೋ ವಿಚಾರಗಳನ್ನ ನಿಮ್ಗೆ ತಿಳಿಸಿದ್ರು, ಅದನ್ನ ನೀವು ಹೇಗ್ ಬಳಸ್ಕೊಂಡ್ರಿ, ಎಲ್ಲಿ ಬಳಸ್ಕೊಂಡ್ರಿ, ಅದು ತುಂಬಾ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಇಂತಹ ವಿಚಾರಗಳನ್ನ ಎಲ್ಲೆಲ್ಲಿ ಅಪ್ಲೈ ಆಗುತ್ತೆ ಅದನ್ನ ನಿಮ್ಗೆ ಬಿಡಿಸಿ ಹೇಳುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಮತ್ತೆ ಕಾಂಪೌಂಡ್ ವಿಚಾರದಲ್ಲಿ ಆಗ್ಲೇ ಹೇಳಿದೆ, ಥಿಕ್ನೆಸ್ ನೋಡಿ, ದಕ್ಷಿಣದಲ್ಲಿ ದಪ್ಪಗೆ ಎತ್ತರವಾದ ಗೋಡೆಯನ್ನು ಹಾಕೊಳ್ಳಿ ಅಂತ ಹೇಳ್ತಾರೆ. ಪಶ್ಚಿಮಕ್ಕೂ ಹಾಗೇನೆ ದಪ್ಪಗಾಗಿ ಎತ್ತರವಾದ ಗೋಡೆಯನ್ನು ಹಾಕೊಳ್ಳಿ ಅಂತ ಕೆಲವೊಬ್ರು ಹೇಳೋದನ್ನ ನೀವು ಕೇಳಿರ್ತೀರ. ಇಲ್ಲಿ ತೊಂದರೆ ಏನಾಗುತ್ತೆ ನೋಡಿ, ವಾಸ್ತುಶಾಸ್ತ್ರ ಯಾವ ರೀತಿ ನಮಗ್ ಒಳ್ಳೇದ್ ಮಾಡ್ಬೇಕೋ ನಮ್ಮ ಪಕ್ಕದ ಮನೆಯವನಿಗೂ ಒಳ್ಳೇದ್ ಮಾಡ್ಬೇಕಾಗುತ್ತೆ. ನಾನ್ ನನಗೋಸ್ಕರ ಸರಿ ಅಂತ ನಾನ್ ಮಾಡ್ಕೊಂಡು ಇನ್ನೊಬ್ನಿಗೆ ನನ್ನಿಂದ ತೊಂದರೆ ಆಗ್ತಾ ಇದೆ ಅಂದ್ರೆ ಮತ್ತೆ ನೀವು ಅಲ್ಲಿ ಕರ್ಮ ಕಟ್ಕೋತೀರಾ. ಅವರು ಅನುಭವಿಸುವ ಕಷ್ಟದ ಕರ್ಮಗಳು ನೀವೇ ಅನುಭವಿಸ್ಬೇಕಾಗತ್ತೆ. ಅವಾಗ ಆಲೋಚನೆ ಮಾಡಿ, ಥರ್ಟಿ ಫೋರ್ಟಿ ಸೈಟ್ಗಳಿರುವಂತಹ ಲೇಔಟ್ ನಲ್ಲಿ ಈಗ ಒಂದು ಮೂವತ್ ನಲವತ್ತು ಅಳತೆಯ ಸೈಟ್ಗಳಿರುವಂತಹ ನಿವೇಶನಗಳಿರುವಂತಹ ಒಂದು ಲೇಔಟ್ ಇರುತ್ತೆ. ಆ ಲೇಔಟ್ ಅಲ್ಲಿ ನೀವೇನಾದ್ರೂ ಈ ರೀತಿಯಾದ ತಪ್ಪನ್ನ ಮಾಡಿದ್ರೆ ಅಥವಾ ಈ ರೀತಿಯ ಕಾಂಪೌಂಡ್ ಹಾಕೊಂಡ್ರೆ ಅದು ತಪ್ಪಾಗುತ್ತೆ. ಹೇಗೆ ಹೇಗೆ ಅಂತಂದ್ರೆ, ಇಲ್ಲಿ ನೀವು ದಪ್ಪಗೆ ಎತ್ತರವಾದ ಕಾಂಪೌಂಡ್ ಹಾಕೊಂಡ್ರಿ, ಇಲ್ಲಿ ಇನ್ನೊಂದು ನಿವೇಶನ ಇರುತ್ತೆ. ಈ ಸೈಟ್ಗೆ ಇದು ಉತ್ತರ. ಇಲ್ಲಿ ಯಾರು ಮನೆ ಕಟ್ತಾರೋ ಅವನಿಗೆ ಇದು ಉತ್ತರ ಆಯ್ತು. ಅವನಿಗೆ ಇಲ್ಲಿ ಈ ದಪ್ಪ ಮತ್ತು ಎತ್ತರದ ಕಾಂಪೌಂಡ್ ಇಂದ ಅವನಿಗೆ ತೊಂದರೆ ಆಗುತ್ತೆ. ಯಾವಾಗ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗ್ತಾ ಇದೆಯೋ ಅಲ್ಲಿ ಆ ತೊಂದರೆ ಅವನು ಅನುಭವಿಸಿದಾಗ ನಿಮಗೂ ಕೂಡ ಅಷ್ಟೇ ಅದು ತೊಂದರೆಯನ್ನ ಕೊಡುತ್ತೆ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಹಾಗಾಗಿ ಈ ತರ ಒಂದು ಕಾಂಪೌಂಡು ದಪ್ಪ ಮಾಡಬೇಕು ಪಶ್ಚಿಮದಲ್ಲಿ ದಕ್ಷಿಣದಲ್ಲಿ ಅನ್ನೋ ಕಾನ್ಸೆಪ್ಟು ಸರಿ ಅಂತ ಒಪ್ಕೊಂಡ್ರು ಸಹಿತ ಅದು ಈ ರೀತಿಯ ಲೇಔಟ್ಗಳಲ್ಲಿ ಅಪ್ಲೈ ಆಗೋದಿಲ್ಲ. ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ. ಈ ರೀತಿ ಮಾಡಿದಾಗ ಏನಾಗ್ಬೋದು, ಈಗ ಇವನು ಈ ಸೈಟ್ನವನು ನನಗೆ ದಕ್ಷಿಣ ಅಂತ ಹೇಳಿ ಇಲ್ಲಿ ಬಲವಾದ ಕಾಂಪೌಂಡ್ ಅನ್ನು ಹಾಕೊಂಡಾಗ ಇವನು ಇದಕ್ಕಿಂತ ಬಲವಾದ ಕಾಂಪೌಂಡ್ ಇಲ್ಲಿ ಹಾಕ್ಬೇಕು. ಆವಾಗ ಅವನ ಹಿಂದೆ ಯಾರ ಸೈಟ್ ಅಲ್ಲಿ ಇರ್ತಾರೋ ಅವನಿಗೆ ತೊಂದರೆ ಕೊಟ್ಟಂಗಾಯ್ತು. ಸೊ ಇಡೀ ಲೇಔಟ್ ಲೇಔಟೇ ಪ್ರಾಬ್ಲಮ್ ಅನ್ನ ಅನುಭವಿಸ್ಬೇಕಾಗತ್ತೆ ನೀವು. ಅದಕ್ಕೆ ನಾವೇನ್ ಹೇಳೋದು, ಯಾರು ಮನೆಯನ್ನ ಫಸ್ಟ್ ಕಟ್ಟಿರ್ತಾರೋ ಅವರು ಎಷ್ಟು ಎತ್ತರದ ಕಾಂಪೌಂಡ್ ಹಾಕಿದ್ದಾರೆ ಗಮನಿಸ್ಕೊಳ್ಳಿ. ಮತ್ತೆ ಕಾಂಪೌಂಡ್ ಲೇಔಟ್ ಅಲ್ಲಿ ಯಾವ thirty forty, twenty thirty, thirty fifty, sixty forty ಏನು ಸೈಟ್ಗಳಿದಾವೆ, ಈ ರೀತಿಯಾದ ಸೈಟ್ ಇರತಕ್ಕಂತಹ ಲೇಔಟ್ ನಲ್ಲಿ ಯಾವುದೇ ಕಾರಣಕ್ಕೂ ದಪ್ಪದ ದಪ್ಪಗಾಗಿ ಮತ್ತೆ ಎತ್ತರವಾಗಿ ಕಾಂಪೌಂಡ್ ಅನ್ನ ಹಾಕಿಕೊಳ್ಳೋದಕ್ಕೆ ಬರೋದಿಲ್ಲ. ಇಲ್ಲಿ ಒಂದೇ ರೂಲ್ಸ್ ಅಪ್ಲೈ ಆಗೋದು. ಅದೇನಪ್ಪಾ ಅಂತಂದ್ರೆ ಎಲ್ಲಾ ಕಡೆನೂ ಈಕ್ವಲ್ ಹೈಟ್ ಅನ್ನ ಮೇಂಟೈನ್ ಮಾಡ್ಬೇಕು. ಈ ಲೇಔಟ್ ನಲ್ಲಿ ಇರುವಂತಹ ಪ್ರತಿಯೊಬ್ರು ಸಹಿತ ಒಂದೇ ಹೈಟ್ ಅನ್ನ ಮೇಂಟೈನ್ ಮಾಡಿದ್ರೆ ತುಂಬಾ ತುಂಬಾ ಉತ್ತಮ. ಅದೇ ನಾವು ಎಲ್ಲರೂ ಅವನ್ ಹಾಕಿದಾನೆ ನಾನು ಹೈಟ್ ಹಾಕ್ತೀನಿ, ನೀನು ಇನ್ನೊಂದ್ ಸ್ವಲ್ಪ ಹೈಟ್ ಹಾಕ್ತೀನಿ, ಈ ತರ ಮಾಡ್ಕೊಂಡು ಕಾಂಪಿಟೇಷನ್ ಮಾಡ್ಕೊಂಡು ಹೋದ್ರೆ ಎಲ್ಲರಿಗೂ ತೊಂದರೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಆಲೋಚನೆಯನ್ನ ಮಾಡಿ, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗ್ಬೋದು, ಅದೇ ರೀತಿ ಬೇರೆಯವರಿಂದ ನಮಗೂ ತೊಂದರೆ ಆಗ್ಬಾರ್ದು. ಈ ರೀತಿಯಾಗಿ ನೀವು ಅಕ್ಕಪಕ್ಕ ಡಿಸ್ಕಷನ್ ಮಾಡ್ಕೊಂಡು ಕಾಂಪೌಂಡ್ ಗಳನ್ನ ಹಾಕಿಕೊಳ್ಳುವಂತ ವಿಚಾರವನ್ನ ಮಾಡ್ಕೋಬೇಕಾಗತ್ತೆ. ಮತ್ತೆ ಕೆಲವೊಬ್ರು ಏನ್ ಮಾಡ್ಬಿಡ್ತೀರಾ ಅದನ್ನು ಹೇಳ್ತೀನಿ. ಸ್ಥಳಾವಕಾಶವನ್ನ ಉಳಿಸೋದಕ್ಕೋಸ್ಕರ ಇಲ್ಲಿ ಏನೋ ಒಂದು ಗ್ಯಾಪ್ ಇರುತ್ತೆ ಪಶ್ಚಿಮದಲ್ಲಿ, ಈ ಗ್ಯಾಪ್ ಅನ್ನ ಕಡಿಮೆ ಮಾಡ್ಕೊಳ್ಳೋಕೋಸ್ಕರ ಥಿಕ್ನೆಸ್ ಕಡಿಮೆ ಮಾಡೋದು. ಇಲ್ಲಿ ನಾಲ್ಕು ಇಂಚ್ ಕಾಂಪೌಂಡ್ ಹಾಕೊಂಡು ಇಲ್ಲಿ ತನಕ ಆಯ್ತಲ್ವಾ, ಇಲ್ಲಿಂದ ಮುಂದಕ್ಕೆ ಆರು ಇಂಚ್ ಕಾಂಪೌಂಡ್ ಹಾಕೊಳ್ಳೋದು. ಸೊ ಈ ರೀತಿಯಾಗಿ ಆಫ್ಸೆಟ್ ಬರಬಾರ್ದು.
ಈ ರೀತಿಯಾಗಿ ಕಾಂಪೌಂಡ್ ಹಾಕೊಳ್ಳೋದು ಕೂಡ ತಪ್ಪು. ಕಾಂಪೌಂಡಿನ ಥಿಕ್ನೆಸ್ ಏನಿದೆ ಅದು ಎಲ್ಲಾ ದಿಕ್ಕುಗಳಲ್ಲೂ ಈಕ್ವಲ್ ಆಗಿರ್ಬೇಕು. ನೀವೀಗ ನಾಲ್ಕು ಇಂಚಿನ ಗೋಡೆಯನ್ನು ಆಯ್ಕೆ ಮಾಡ್ಕೊಂಡ್ರೆ ಮನೆಯ ಸುತ್ತಲೂ ನಾಲ್ಕು ಇಂಚಿನ ಕಾಂಪೌಂಡೇ ಮಾಡಿ, ಆರು ಇಂಚಿನ ಕಾಂಪೌಂಡ್ ಸೆಲೆಕ್ಟ್ ಮಾಡಿದ್ರೆ ಮನೆಯ ಸುತ್ತಲೂ ಆರು ಇಂಚಿನ ಕಾಂಪೌಂಡ್ ಅನ್ನೇ ಮಾಡಬೇಕು. ಇದು ನಿಯಮ, ಎಲ್ಲಾ ಕಡೆ ಈಕ್ವಲ್ ಆಗಿರ್ಬೇಕು. ಈ ಕಾಂಪೌಂಡ್ ವಿಚಾರ ಅಂತ ಬಂದಾಗ ಕಾಂಪೌಂಡ್ಗೆ ಒಂದು ನಿಯಮ ಇದೆ. ಒಂದು ಎದೆಯ ಎತ್ತರಕ್ಕೆ ಕಾಂಪೌಂಡ್ ಇದ್ರೆ ಸಾಕಾಗುತ್ತೆ. ಒಂದು ನಾರ್ಮಲ್ ಮನುಷ್ಯ ಒಂದು ಎದೆ ಎತ್ತರಕ್ಕೆ ಅಂದ್ರೆ ಒಂದು ನಾಲ್ಕು ಅಡಿ ಮಾತ್ರ ನಾವು ಹಾಕೊಂಡ್ರೆ ಸಾಕಾಗುತ್ತೆ. ಕಾಂಪೌಂಡ್ ಅನ್ನ ಅತಿಯಾಗಿ ಎತ್ತರವಾಗಿ ಕೂಡ ಹಾಕೋಬಾರ್ದು. ಒಂದು ನಾಲ್ಕರಿಂದ ನಾಲ್ಕೂವರೆ ಅಡಿ ಎತ್ತರಕ್ಕೆ ಕಾಂಪೌಂಡ್ ಅನ್ನ ಹಾಕಿಕೊಳ್ಳಬಹುದು. ಮತ್ತೆ ಇದು ಈ ಹೈಟ್ ಏನಿದೆ ಇದು ಎಲ್ಲಾ ದಿಕ್ಕುಗಳಲ್ಲೂ ಈಕ್ವಲ್ ಆಗಿರ್ಲಿ, ಲೇಔಟ್ಗಳಲ್ಲಿ, ಎಸ್ಪೆಷಲಿ ಲೇಔಟ್ಗಳಲ್ಲಿ. ನಿಮ್ಮ ನಿವೇಶನ, ನಿಮ್ಮ ಸೈಟ್ಗೆ ರಸ್ತೆ ಯಾವ ಕಡೆ ಇದೆ ಆ ಕಡೆ ಜಾಸ್ತಿ ಜಾಗವನ್ನು ಬಿಡಿ. ಉದಾಹರಣೆಗೆ ಇಲ್ಲಿ ಉತ್ತರಕ್ಕೆ ರಸ್ತೆ ಇದ್ದಾಗ ಉತ್ತರಕ್ಕೆ ಜಾಸ್ತಿ ಜಾಗವನ್ನು ಬಿಡಬೇಕು. ಈ ಜಾಸ್ತಿ ಜಾಗ ಬಿಡುವಂತಹ ಒಂದು ವಿಚಾರ ಏನಿದೆ ಇದು ಉತ್ತರ ಮತ್ತೆ ಪೂರ್ವಕ್ಕೆ ಮಾತ್ರ ಅನ್ವಯ ಆಗುತ್ತೆ. ಈಗ ನಾನು ಲೇಔಟ್ ವಿಚಾರನ, ಲೇಔಟ್ ಅಲ್ಲಿ ಕಾಂಪೌಂಡ್ ಹೇಗಿದ್ರೆ ಯಾವ ರೀತಿ ಇದ್ರೆ ಉತ್ತಮ ಅನ್ನೋದನ್ನ ತಿಳಿಸ್ಕೊಟ್ಟೆ. ಮತ್ತೆ ಈ ಗೋಡೆ ಥಿಕ್ನೆಸ್ ಪಶ್ಚಿಮ ದಕ್ಷಿಣಕ್ಕೆ ದಪ್ಪಗಿದ್ರೆ ಯಾವಾಗ ಅದನ್ನ ಬಳಸ್ಕೋಬಹುದು, ಆ ತರ ನೀವು ಯಾವಾಗ ಮಾಡ್ಕೋಬಹುದು ಅನ್ನೋ ವಿಚಾರ ಬೇಕಂದ್ರೆ, ಇಂಡಿಪೆಂಡೆಂಟ್ ನಿಮ್ಮದೇ ಒಂದು ಫಾರ್ಮ್ ಹೌಸ್ ಇದೆ, ನಿಮ್ಮದೇ ಒಂದು ಜಮೀನಲ್ಲಿ ಮನೆ ಕಟ್ತಾ ಇದ್ದೀರಾ ಅಂತ ಟೈಮಲ್ಲಿ ನೀವು ಇನ್ನೊಬ್ರಿಗೆ ತೊಂದರೆ ಕೊಡ್ತಾ ಇಲ್ಲ, ನೀವು ಸಪರೇಟ್ ಒಂದ್ ಎಕರೆ ಜಮೀನಲ್ಲಿ ಇದ್ದೀರಾ, ಆ ಜಮೀನಲ್ಲಿ ಇನ್ನೊಬ್ರು ಯಾರು ನಿಮ್ಮನೆ ಪಕ್ಕದಲ್ಲಿ ಮನೆ ಕಟ್ಟೋದಿಲ್ಲ ಅಂತ ಟೈಮಲ್ಲಿ ಆ ಒಂದು ದಪ್ಪಗಿರೋ ಕಾಂಪೌಂಡ್ ಅನ್ನ ನೀವು ದಕ್ಷಿಣಕ್ಕೂ ಪಶ್ಚಿಮಕ್ಕೂ ಹಾಕಿಕೊಳ್ಳಬಹುದು. ಸ್ವಲ್ಪ ಎತ್ತರ ಮಾಡ್ಕೋಬೇಕಾ? ಈ ಏನ್ ನಾನು ಹೇಳಿದೆ ನಾಲ್ಕೂವರೆ ಅಡಿ ಅಂತ, ಅದಕ್ಕಿಂತ ಒಂದಡಿ ಎತ್ತರ ಮಾಡ್ಕೋಬಹುದು, ತುಂಬಾ ಎತ್ತರವಾಗಿ ಕೂಡ ಮಾಡ್ಕೋಬಾರ್ದು. ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ, ಕೆಲವೊಬ್ಬರಿಗೆ ನನಗೆ ಪ್ರೈವಸಿ ಬೇಕು, ನನಗೆ ಸೇಫ್ಟಿ ಬೇಕು, ನಾನು ತುಂಬಾ ಒಂದು ಬಹಳ ಎತ್ತರವಾದ ಕಾಂಪೌಂಡ್ ಅನ್ನು ಹಾಕೋತಾರೆ. ಹತ್ತಡಿ, ಹನ್ನೆರಡು ಅಡಿ, ಹದಿನೈದು ಅಡಿ ಕಾಂಪೌಂಡ್ಗಳನ್ನು ಕೂಡ ಹಾಕೋತಾರೆ. ಆ ರೀತಿಯಾಗಿ ಕಾಂಪೌಂಡ್ಗಳನ್ನ ಯಾವುದೇ ಕಾರಣಕ್ಕೂ ಹಾಕಿಕೊಳ್ಳಬಾರದು. ನಿಮ್ಮ ಮನೆ ಏನಾದ್ರೂ ಬೇಸ್ಮೆಂಟ್ ಐದಡಿ ಎತ್ತರದಲ್ಲಿದ್ದು ಅದ್ರ ಮೇಲೆ ನೀವು ಮನೆ ಕಟ್ತಾ ಇದ್ದೀರಾ ಅನ್ನೋದಾದ್ರೆ ನೀವು ಐದರಿಂದ ಒಂದು ಆರು ಅಡಿ ತನಕ ಕಾಂಪೌಂಡ್ ಹಾಕೊಂಡು ಅದ್ರ ಮೇಲೆ ಹೇಗೆ ಉಪಯೋಗಿಸ್ಕೋಬಹುದು ಅಂದ್ರೆ, ಈಗ ನಿಮ್ಮ ಇದು ನಿಮ್ಮ ಕಾಂಪೌಂಡ್ ಅಂತ ಅನ್ಕೊಳ್ಳೋಣ. ನಿಮಗೆ ಎತ್ತರಕ್ಕೆ ಕಾಂಪೌಂಡ್ ಬೇಕು, ಅವಾಗ ನೀವು ಈ ತರ ಗ್ರಿಲ್ಸ್ಗಳ ಬಳಕೆ ಮಾಡ್ಕೊಳ್ಳಿ.
ಈ ತರ ಗ್ರಿಲ್ಸ್ ಅನ್ನ ಬಳಕೆ ಮಾಡಿಕೊಂಡು ನಿಮ್ಮ ಸೇಫ್ಟಿ ವಿಚಾರಕ್ಕೆ ನೀವೇನಾದ್ರೂ ಮಾಡ್ಕೋತೀರಾ ಅನ್ನೋದಾದ್ರೆ ಮಾಡಿಕೊಳ್ಳಬಹುದು. ಯಾಕಂದ್ರೆ ಈ ಗ್ರಿಲ್ಸ್ ಮೂಲಕ ಗಾಳಿ ಬೆಳಕು ಓಡಾಡುತ್ತೆ. ನಮಗೆ ಮುಖ್ಯವಾಗಿ ಗಾಳಿ ಬೆಳಕು ಬೇಕು. ನಾವೇನಾದ್ರು ಕಾಂಪೌಂಡ್ ಅನ್ನ ಹೈಟ್ ಆಗಿ ಮಾಡ್ಕೊಂಡಾಗ ನಮಗ್ ಬರ್ಬೇಕಾದಂತಹ ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಆ ಎನರ್ಜಿಗಳೇನಿದೆ ಅದು ನಮಗೆ ಬರೋದನ್ನ ಆ ಕಾಂಪೌಂಡ್ ತಡೆಯುತ್ತೆ. ಹಾಗಾಗಿ ಇದ್ರ ಬಗ್ಗೆ ಗಮನ ಕೊಡಿ. ಈ ಒಂದು ಎತ್ತರವಾಗಿ ಮಾಡ್ಕೊಂಡಾಗ ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ಅಂದ್ರೆ ನಮ್ಗೆ ಉತ್ತರ ದಿಕ್ಕಿಂದ ಬರಬೇಕಾದಂತಹ ಏನ್ ಕಾಸ್ಮಿಕ್ ಎನರ್ಜಿ ಇದೆಯೋ, ಪೂರ್ವದಿಂದ ಬರ್ತಕ್ಕಂತಹ ಸೂರ್ಯನ ಬೆಳಕಿನ ಕಿರಣಗಳೇನಿದಾವೋ ಬೆಳಗ್ಗೆ ನಮ್ಮ ಮನೆಯ ಕಾಂಪೌಂಡ್ ಒಳಗಡೆ ಪ್ರವೇಶ ಮಾಡ್ಬೇಕು. ಅವೆಲ್ಲ ಇವೆಲ್ಲ ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡದೆ ಹೊರತು ನಮ್ಗೆ ಈ ಧನಾತ್ಮಕ ಶಕ್ತಿ ಏನಿದೆ ಅದು ಊರ್ಜಿತಗೊಳ್ಳೋದಿಲ್ಲ ನಮ್ಮ ಮನೆಯ ವಾತಾವರಣದಲ್ಲಿ. ಮತ್ತೆ ನಾನು ನನ್ನ ಶಾರ್ಟ್ ವಿಡಿಯೋಗಳಲ್ಲೂ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಮನೆಯ ಕಿಟಕಿಗಳು ಬೆಳಗ್ಗೆ ಓಪನ್ ಆಗಬೇಕು. ಬೆಳಗ್ಗೆ ಸೂರ್ಯೋದಯದಿಂದ ಸಂಜೆ ಸೂರ್ಯಾಸ್ತದ ತನಕ ಯಾವುದೇ ಕಾರಣಕ್ಕೂ ಕಿಟಕಿಗಳನ್ನ ತೆರೆದಿಟ್ಕೊಳ್ಳಿ. ಬಾಗಿಲು ತೆರೆದಿಟ್ಕೊಳ್ಳಿ ಅನ್ನೋದಾದ್ರೆ ಇವತ್ತಿನ ಕಾಲದಲ್ಲಿ ಸೇಫ್ಟಿ ಇಶ್ಯೂ ಬರುತ್ತೆ. ಅಟ್ಲೀಸ್ಟ್ ಕಿಟಕಿಗಳನ್ನ ತೆಗೆದಿಟ್ಕೊಂಡು ಗಾಳಿ ಬೆಳಕನ್ನ ಮನೆಯಲ್ಲಿ ಬರುವಂತೆ ನೋಡ್ಕೊಳ್ಳಿ. ನೋಡಿ, ಅದರಲ್ಲಿ ಧನಾತ್ಮಕ ಶಕ್ತಿ ಸಂಚಲನ ಅಂತ ಒಂದು ಶಾರ್ಟ್ ವಿಡಿಯೋ ಇದೆ, ಅದರಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ನಿಮ್ಗೆ. ಆ ತರ ಒಂದು ಬೆಳಕು ಬರ್ಬೇಕು ಮನೆಯಲ್ಲಿ. ಅಷ್ಟು ಬೆಳಕುಗಳು ಬಂದಾಗ ಆ ಒಂದು ಏನಂದ್ರೆ ನೋಡಿ, ಒಂದು ಮನೆಯ ಬಾಗಿಲು ಹಾಕಿ ನೀವು ಒಂದು ವಾರ ಇಟ್ಟು ಊರಿಗೆ ಹೋಗಿ ಬನ್ನಿ, ಆ ಮನೆಯಲ್ಲಿ ಯಾವ ತರ ಸ್ಮೆಲ್ ಬರ್ತಾ ಇರುತ್ತೆ, ಯಾಕೆ ಆ ಸ್ಮೆಲ್ ಬಂತು? ಯಾಕಂದ್ರೆ ಸೂರ್ಯನ ಬೆಳಕಿನ ಪ್ರವೇಶ ಆಗಿಲ್ಲ. ಅದಕ್ಕೋಸ್ಕರನೇ ಪ್ರತಿದಿನ ನಿತ್ಯದಲ್ಲಿ ನಾವು ಕಿಟಕಿ ಬಾಗಿಲನ್ನ ಹಾಕಿಟ್ಟಾಗ ಆ ಸೂರ್ಯನ ಬೆಳಕಿನ ಕಿರಣಗಳು ಬರದೇ ಇದ್ದಾಗ ಅಲ್ಲಿ ಬ್ಯಾಕ್ಟೀರಿಯಾ, ಫಂಗಸ್ಸು ಇತ್ಯಾದಿ ಇತ್ಯಾದಿಗಳು ಡೆವಲಪ್ ಆಗುವಂಥದ್ದು ಜಾಸ್ತಿ ಆಗುತ್ತೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಮುಖ್ಯವಾಗಿ ಪೂರ್ವ ದಿಕ್ಕಿನ ಬಾಗಿಲು ಅಥವಾ ಪೂರ್ವ ದಿಕ್ಕಿಗೆನೆ ಬಾಗಿಲನ್ನ ಇಟ್ಟು ಮನೆ ಕಟ್ಟುವಂತಹ ಒಂದು ಪದ್ಧತಿ ಜಾಸ್ತಿ ರೂಢಿಯಲ್ಲಿತ್ತು. ಕಾಲಾಂತರದಲ್ಲಿ ಎಲ್ಲ ದಿಕ್ಕುಗಳು ನಾವು ಬಳಸ್ಕೊಂತ ಇದ್ದೀವಿ. ಮೊದಲು ಊರು ಅಂತಂದ್ರೆ ಒಂದು ರಸ್ತೆ ಇರ್ತಾ ಇತ್ತು, ಈ ಕಡೆ ಪೂರ್ವ ಇದ್ರೆ ಈ ಕಡೆ ಪಶ್ಚಿಮ, ಆ ಥರ ಪಶ್ಚಿಮಕ್ಕೆ ಬಾಗಿಲಿರ್ತಾ ಇತ್ತು, ಇಲ್ಲ ಪೂರ್ವಕ್ಕೆ ಬಾಗಿಲಿರ್ತಾ ಇತ್ತು. ಈ ತರ ಹೆಚ್ಚಿನ ಸಂಖ್ಯೆಯಲ್ಲಿ ಊರುಗಳು ಇದೇ ತರ ಇದೆ. ಇವತ್ತಿಗೂ ನೀವು ಹಳೇ ಊರುಗಳಿಗೆ ಹೋಗಿ ಬನ್ನಿ, ಅಲ್ಲಿ ಊರುಗಳು ಒಂದು ರಸ್ತೆ, ಆ ರಸ್ತೆ ಈ ಕಡೆ ಒಂದು ಈ ಕಡೆ ಒಂದು ಸಾಲು ಮನೆಗಳು, ಈ ಕಡೆ ಒಂದು ಸಾಲು ಮನೆಗಳು, ಅದ್ರ ಹಿಂದೆ ಅವ್ರ ಜಮೀನು. ಸಾಕಷ್ಟು ಬಾರಿ ಈ ತರದ ಕಂಡೀಷನ್ಗಳೇ ನಿಮ್ಗೆ ಸಿಗುತ್ತೆ. ಅದಕ್ಕೆ ಅವ್ರು ಏನೇನು ಆಲೋಚನೆ ಮಾಡ್ತಾ ಇದ್ರು ಅದೆಲ್ಲವನ್ನು ನಾವು ಸೈಂಟಿಫಿಕ್ ಆಧಾರದಲ್ಲಿ ನೋಡ್ತಿರೋ, ವಾಸ್ತು ಆಧಾರದಲ್ಲಿ ನೋಡ್ತಿರೋ, ಯಾವ ಆಧಾರದಲ್ಲಿ ನೋಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಅದರಿಂದ ಬಂದಿರೋ ರಿಸಲ್ಟ್ ಏನಿದೆ, ಅದರಿಂದ ಬಂದಿರತಕ್ಕಂಥ ವಿಚಾರ ಏನಿದೆ, ಅದು ನಮಗೆ ಕಲಿಯೋದಕ್ಕೆ ಸಿಗುವಂಥದ್ದು, ಅದು ನಮಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಡುವಂಥದ್ದು. ಅಳವಡಿಸ್ಕೊಂಡಾಗ ನಮ್ಮ ನಮ್ಮಲ್ಲಾಗುವಂತಹ ಒಂದು ಪಾಸಿಟಿವ್ ಚೇಂಜಸ್ ಏನಿದೆ ಅದು ನಮ್ಮ ಜೊತೆ ಸಾಕಷ್ಟು ಕಾಲ ಉಳಿಯುವಂಥದ್ದು. ಇನ್ನೊಂದು ಡೌಟ್ ಬರುತ್ತೆ ನಿಮ್ಗೆ, ಏನಂದ್ರೆ ಕೆಲವೊಮ್ಮೆ ಜಮೀನುಗಳಲ್ಲಿ ಮನೆಯನ್ನ ಕಟ್ತಾ ಇರ್ತೀರಾ. ಜಮೀನಲ್ಲಿ ಮನೆ ಕಟ್ಟಬೇಕಾದ್ರೆ ಸಮಸ್ಯೆ ಬರೋದೇನಂದ್ರೆ ತುಂಬಾ ವಿಶಾಲವಾದ ಜಾಗ ಇರುತ್ತೆ, ಯಾವ ದಿಕ್ಕಿಗೆ ಎಷ್ಟು ಜಾಗ ಬಿಡಬೇಕು ಅನ್ನುವಂಥ ಒಂದು ಸಮಸ್ಯೆ ಬರುತ್ತೆ. ಅಲ್ಲಿ ಒಂದು ನಿಯಮವನ್ನು ಫಾಲೋ ಮಾಡಿ. ನೀವು ಮನೆಯನ್ನ ಎಷ್ಟು ಎತ್ತರ ಕಟ್ತಾ ಇದ್ದೀರಾ, ನಿಮ್ಮ ಮನೆಯ ಎತ್ತರ ಏನಿದೆ ಅದು ಹನ್ನೊಂದು ಅಡಿ ಇದೆ ಅಂತ ತಿಳ್ಕೊಳ್ಳೋಣ. ಪೂರ್ವಕ್ಕೆ ಹನ್ನೊಂದು ಅಡಿ ಬಿಡಬಹುದು, ಉತ್ತರಕ್ಕೂ ಹನ್ನೊಂದು ಅಡಿ ಬಿಡಬಹುದು. ಆದರೆ ಅದನ್ನ ದಾಟಬಾರ್ದು, ಹನ್ನೊಂದು ಅಡಿಗಿನ್ನ ಜಾಸ್ತಿ ಬಿಡಬಾರ್ದು. ಹದಿನೈದು ಅಡಿ, ಹನ್ನೆರಡು ಅಡಿ, ಹದಿಮೂರು ಅಡಿ ಹಿಂಗೆ ಜಾಸ್ತಿ ಬಿಡಬಾರ್ದು. ಅಷ್ಟಕ್ಕೆ ನೀವು ಕಾಂಪೌಂಡ್ ಹಾಕೋಬೇಕಾಗತ್ತೆ ಈ ರೀತಿಯಾಗಿ. ಅದೇ ನೀವು ದಕ್ಷಿಣಕ್ಕೆ ಎಷ್ಟು ಬಿಡಬೇಕು? ದಕ್ಷಿಣಕ್ಕೆ ಇದರ ಅರ್ಧ ಅಂದ್ರೆ ಐದು ಅಡಿ ಆರು ಇಂಚು, ಐದು ಅಡಿ ಆರು ಇಂಚು ಬರುತ್ತೆ. ಅಂದ್ರೆ ಒಂದು ಐದು ಅಡಿ ನೀವು ಬಿಟ್ಕೋಬಹುದು ಪಶ್ಚಿಮ ಮತ್ತೆ ದಕ್ಷಿಣಕ್ಕೆ. ಆದ್ರೆ ಪೂರ್ವ ಮತ್ತೆ ಉತ್ತರಕ್ಕೆ ಆ ಮನೆಯ ಎತ್ತರ ಎಷ್ಟಿದೆಯೋ ಅಷ್ಟೇ ಸ್ಥಳಾವಕಾಶವನ್ನು ಬಿಟ್ಕೊಂಡು ನೀವು ಮಾಡ್ಕೋಬಹುದು. ಇದಕ್ಕಿಂತ ಹೆಚ್ಚಿನ ಸ್ಥಳವನ್ನು ಬಿಡಬಾರದು. ಆ ಒಂದು ರೂಲ್ಸ್ ಅನ್ನ ಫಾಲೋ ಮಾಡಿಕೊಂಡು ನೀವು ಜಮೀನಲ್ಲಿ ಮನೆ ಕಟ್ಟುವಾಗ ಅಥವಾ ವಿಶಾಲವಾದಂತಹ ಸ್ಥಳ ಇದ್ದಾಗ ಅಲ್ಲಿ ನೀವು ಮನೆಯನ್ನು ಕಟ್ಟಬೇಕಾದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಈ ರೀತಿಯಾಗಿ ಕಾಂಪೌಂಡ್ ವಿಚಾರವಾಗಿ ನಿಮ್ಮ ಸಾಕಷ್ಟು ಡೌಟ್ಗಳನ್ನ ನಾನು ಕ್ಲಿಯರ್ ಮಾಡಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ವಾಸ್ತು ವಿಚಾರಗಳು ಸಂದರ್ಭಾನುಸಾರ ಬದಲಾವಣೆ ಆಗ್ತಾ ಇರ್ತವೆ, ಆ ಅದಕ್ಕೋಸ್ಕರನೇ ನಿಮ್ಗೆ ಸಾಕಷ್ಟು ಡೌಟ್ ಬರುತ್ತೆ. ಸೊ ಇಲ್ಲಿ ಸಂದರ್ಭಗಳನ್ನು ವಿವರಿಸಿದ್ದೀನಿ, ಲೇಔಟ್ ಅಲ್ಲಿ ಹೇಗೆ ಮಾಡಬೇಕು, ಜಮೀನಲ್ಲಿ ಹೇಗೆ ಮಾಡಬೇಕು, ಈ ವಿಚಾರಗಳನ್ನ ತಿಳಿದುಕೊಳ್ಳಿ, ಅದರಿಂದ ಲಾಭವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ನೀವು ಯಾರಿಗಾದ್ರೂ ಒಂದು ಗಿಫ್ಟ್ ಅನ್ನ ಕೊಡಬೇಕು ಅಂತ ನಿಮ್ಮ ಆಸೆ ಇದ್ರೆ ನಮ್ಮ ಚಾನಲ್ ಅನ್ನ ಅವ್ರ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿಸಿ. ಅವರ ಜೀವನದಲ್ಲೂ ಒಂದು ಬೆಳಕಾಗ್ಲಿ, ಅವ್ರಿಗೂ ಒಂದು ಅನುಕೂಲ ಆಗ್ಲಿ, ನಿಮ್ಮಿಂದ ಅನುಕೂಲ ಆದ್ರೆ ಅವರು ಕೂಡ ನಿಮ್ಮನ್ನ ನೆನೆಸ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಅತಿ ಶೀಘ್ರವಾಗಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.